ಏನು ಪರಮ ಪೂಜ್ಯರು ಇಟ್ಕೊಂಡಿದ್ರು ಅದನ್ನೇ ಕೂಡ ಇವತ್ತು ನಮ್ಮ ಮ- ಸ್ವಾಮೀಜಿಗಳು ಕೂಡ ಆ, ಅದನ್ನ ಅನುಸರಿಸ್ಕೊಂಡು ಬರ್ತಾ ಇರ್ತಕ್ಕಂಥ. ನಾವು ಕೂಡ ಯಾವತ್ತಿದ್ರು ಕೂಡ ಎಲ್ಲ ಮಠಗಳು ಕೂಡ ನಮ್ದು ಅಂತಕ್ಕಂಥ ಭಾವನೆ. ಇಲ್ಲಿ ಇನ್ನೂ ಕೂಡ ಹಲವಾರು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಖಂಡಿತ ಇವತ್ತು ಏನೂ ಕೂಡ ಅನುದಾನ ಇನ್ನೂ ಕೂಡ ಲಭ್ಯ ಇಲ್ಲದಿರೋದ್ರಿಂದ, ಎಲ್ಲ ಭಾಗ್ಯಗಳಿಗೆ ಸರ್ಕಾರ ದುಡ್ಡು ಕೊಟ್ಟಿರೋದ್ರಿಂದ ಇಷ್ಟು ದಿವಸ ಏನೂ ಕೊಟ್ಟಿಲ್ಲ. ಮಾರ್ಚ್ ಕಳೆದ್ಮೇಲೆ ಅನುದಾನ ಬರುತ್ತೆ. ಇಲ್ಲಿ ಒಳ್ಳೆ ಒಂದು ಸ್ವಾಮೀಜಿಯವರ ಗದ್ಗೆಯನ್ನು ಕೂಡ ಮಾಡ್ಲಿಕ್ಕೆ ಈಗಾಗಲೇ ನಾವು ಆ, ಒಂದು ತೀರ್ಮಾನವನ್ನ ಈಗ ಒಂದು ಎರಡು ತಿಂಗಳಿಂದ ಸ್ವಾಮೀಜಿಗಳು ತಗೊಂಡಿದ್ದಾರೆ. ಖಂಡಿತ ಅದಕ್ಕೆ ಇದನ್ನ ಎಷ್ಟಾಗುತ್ತೆ ಹೆಚ್ಚಿನ ರೀತಿನಲ್ಲಿ ಅದಕ್ಕೆ ಅನುದಾನವನ್ನ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ದು, ನಮ್ಮ ಮಠ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ನಾನಾದ್ರೂ ಕೂಡ ಇವತ್ತು ಇಲ್ಲಿ ನಮ್ಮ ತಾಲೂಕಿನಲ್ಲಿ ನಾವು ಪುಣ್ಯವಂತರು, ಐದು ಮಠಗಳಿದೆ ಇರ್ಬೋದು, ಇಲ್ಲಿ ತಮ್ಡಿಹಳ್ಳಿ ಇರ್ಬೋದು, ಮಾದಿಹಳ್ಳಿ ಇರ್ಬೋದು, ಎಳ್ನೋಡ್ ಇರ್ಬೋದು, ಎಲ್ಲ ಕಡೆನೂ ಕೂಡ ನಾವು ಮಠಗಳಿರೋದ್ರಿಂದ ಗುರುಗಳಿದ್ರೆ ಖಂಡಿತ ಅವ್ರ ಮಾರ್ಗದರ್ಶನ ಬೇಕಾಗ್ತದೆ. ನಾವ್ಯಾರು ಕೂಡ ಭಗವಂತನ ನೋಡಿಲ್ಲ, ಭಗವಂತನ ಆಶೀರ್ವಾದನ ಪೂಜ್ಯರ ಮುಖಾಂತರ ನಾವು ಕಾಣ್ತಕ್ಕಂಥದ್ದಾಗುತ್ತೆ. ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ, ಕಾಯಕದಲ್ಲಿ ನಾವು ಇವತ್ತು ದೇವರನ್ನ ಕಾಣ್ತಕ್ಕಂಥದ್ದಾಗ್ಲಿ, ಮತ್ತೆ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ಆ, ಯಾರು ನಿಸ್ಸಹಾಯಕರಿರ್ತಾರೆ ಅಂಥವ್ರಿಗೆ ನೆರವಾಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮನ್ಸ್ ಮನಸ್ಥಿತಿಗಳನ್ನ ಬೆಳೆಸ್ಕೊಳ್ಳೋಣ. ಯಾಕೆಂದ್ರೆ ಇವತ್ತು ಆ, ನಾವು ನೋಡ್ತಾ ಇದೀವಿ ಸಮಾಜದಲ್ಲಿ ಯಾವ ಸಮಾಜಗಳು ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಆದ್ರೆ ನಾವೇ ಕಣ್ಮುಂದೆ ಎರಡು ವರ್ಷದಿಂದ ನೋಡಿದ್ವಿ, ಕರೋನಾ ಅಂತ ಮಹಾಮಾರಿ ನೋಡಿ ಹಲವಾರು ಜನ ನಮ್ಮ ಜೊತೆ ಇದ್ದಂಥವ್ರನ್ನ ಕಳ್ಕೊಂಡಂತ ನಿದರ್ಶನಗಳನ್ನ ನಾವೇ ನೋಡ್ತಾ ಇದ್ವಿ. ಅದರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಮಹಾ ಮುಖ್ಯ, ಬ- ಬಹು ಮುಖ್ಯ. ಯಾಕೆಂದ್ರೆ ನಾವು ಆರ್ಥಿಕವಾಗಿ ಚೆನ್ನಾಗಾದಾಗ ನಮ್ಮ ಆರೋಗ್ಯ ಚೆನ್ನಾಗಿದ್ದಿದ್ರೆ ಉಪಯೋಗ ಇಲ್ಲ. ಇದೆಲ್ಲದನ್ನು ಕೂಡ ನಾವು ಆ, ತಿಳ್ಕೊಂಡು ಇವತ್ತು ಒಳ್ಳೆ ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡಿಕೊಂಡು, ಮಕ್ಕಳ ವಿದ್ಯಾಭ್ಯಾಸನ ಕೂಡ ಹೆಚ್ಚಿನ ರೀತಿಯಲ್ಲಿ ನೀಡಿಕೊಂಡು, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು, ಸ- ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಂಡು ಇವತ್ತು ಒಳ್ಳೆ ರೀತಿಯಲ್ಲಿ ಸಮಾಜವನ್ನ, ಮಠವನ್ನ ಎಲ್ಲರೂ ಕೂಡ ಬೆಳೆಸ್ಕೊಂಡು ಹೋಗುವಂತ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಪ- ಪರಮ ಪೂಜ್ಯರು ಇವತ್ತು ನಲವತ್ತೊಂಬತ್ತು ವಸಂತಗಳನ್ನ ಕಳೆದು ಇವತ್ತು ಮುಂದೆ ಹೋಗ್ತಾ ಇದ್ದಾರೆ. ಖಂಡಿತ ಅವರ ಒಂದು ಏನು ಮಾರ್ಗದರ್ಶನ ಮತ್ತೆ ಅವರ ಒಂದು ಆದರ್ಶಗಳು ನಮ್ಮೆಲ್ಲರಿಗೂ ಕೂಡ ಆ, ಯಾವಾಗಲೂ ಕೂಡ ಅವರ ಆಶೀರ್ವಾದ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತ- ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಲೂ ಕೂಡ ನಾನು ಮಾತಾಡಿದ್ದು ನನ್ನ ಮಾತನ್ನು ಅವರ ಗಮನದಲ್ಲಿ ಇರುತ್ತೆ ಅಂತಕ್ಕಂಥ ಆಶಾದಾಯಕ ಭಾವನೆ ನನ್ನದು. ಬಹುಶಃ ನಾನು ಅವ್ರ ಹತ್ರ ಪ್ರಸ್ತಾಪ ಮಾಡಿದೆ. ಪ್ರತ್ಯಂಗಿರ ಹೋಮವನ್ನು ಮಾಡಿಸಿದಂಥ ಸಂದರ್ಭದಲ್ಲಿ, ಅಣ್ಣ, ಈ ಗದ್ಗೆ ಎಲ್ಲ ಸೋರ್ತಾ ಇದೆ, ನಂದೊಂದು ಸಂಕಲ್ಪ ಇದೆ, ನನಗೇನು ಬೇಡ, ಈ ಗದ್ಗೆ ಒಂದು ನಿಮ್ಮ ಕಾಲದಲ್ಲಿ ನಿರ್ಮಾಣ ಆಗ್ಬೇಕು ಅಂತಂತ ಹೇಳಿದಾಗ ಬುದ್ಧಿ ಏನೂ ಮಾತಾಡ್ದಲೆ ಬುದ್ಧಿ ಏನಾಗುತ್ತೆ ಎಲ್ಲದನ್ನೂ ಮಾಡೋಣ ಅಂತಕ್ಕಂಥ ಔದಾರ್ಯ ಮನಸ್ಸಿನಿಂದ ಹೇಳ್ತಕ್ಕಂಥವ್ರು ಯಾರಾದ್ರೆ ನಮ್ಮ ಶಾಸಕರು. ಬಹುಶಃ ನೀವೆಲ್ಲರೂ ಇವತ್ತು ಏನ್ ಕೂತಿದ್ದೀರಾ ಇಲ್ಲಿ, ಬಹುಶಃ ಇಲ್ಲಿ ನಾನು ಅವ್ರಿಗೆ ಒಂದು ಬಂದಂತ ಸಂದರ್ಭದಲ್ಲಿ ಹದಿನೈದು ವರ್ಷದ ಹಿಂದೆ ಒಂದು ಚಂಡಿಕಾ ಯಾಗ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಮಠದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಆ ಸಂದರ್ಭದಲ್ಲಿ ಅವರು ಶಾಸಕರಾಗಿ ಆಯ್ಕೆಯಾಗಿ ಬಂದಿದ್ರು. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಮಾತನಾಡ್ತಾ ಒಂದು ಮಾತನ್ನ ಹೇಳಿದೆ, ಅಣ್ಣ ಇಲ್ಲಿ ಬಂದ್ರೆ ಯಾರು ಉಳ್ಕೊಳ್ಲಿಕ್ಕೆ ಜಾಗ ಇಲ್ಲ, ನನಗೆ ಜಾಗ ಇಲ್ಲ, ಫಸ್ಟ್ ನನಗೂ ಸ್ನಾನದ ಮನೆ ಇಲ್ಲ, ನನಗೂ ಬಾತ್ರೂಮ್ ಇಲ್ಲ, ಉಳ್ಕೊಳಕ್ ರೂಮು ಇಲ್ಲ, ಏನ್ ಮಾಡ್ತೀರಾ ನೋಡಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಬುದ್ಧಿ ನೀವು ಯೋಚನೆ ಮಾಡಬೇಡಿ, ಯಾವ್ದಾದ್ರು ಒಂದು ದೊಡ್ಡ ಕಾರ್ಯವನ್ನ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಬಹುಶಃ ನಾನು ಯಾವುದೇ ಅರ್ಜಿಯನ್ನ ಹಾಕದೆ, ಯಾವಾಗ್ಲೂ ಏನನ್ನೂ ಕೇಳದೆ ಬಹುಶಃ ಈ ನಿರ್ಮಾಣಕ್ಕೆ, ಈ ಯಾತ್ರಿ ನಿವಾಸಕ್ಕೆ ಚಾಲನೆ ಕೊಟ್ಟು ಇವತ್ತು ಈ ಸಂದರ್ಭವನ್ನ ನಾನು ನೆನಪಿರ್ಲೇಕೊಳ್ಳಬೇಕು. ಈ ಎಲ್ಲ ಕಾರಣಕ್ಕೆ ಕಾರಣೀಭೂತರು ನಮ್ಮ ಸಹೋದರ ಮಿತ್ರ ಅಂತಾನೆ ನಾನು ಯಾವಾಗ್ಲೂ ಹೇಳೋದು. ಬಹುಶಃ ನೀವು ಏನಾರು ಅಂದ್ಕೋಬಹುದು, ಹೊಗಳಿಕೆ ಮಾತಲ್ಲ, ಅವರ ಔದಾರ್ಯ, ಅವರ ಗುರುಭಕ್ತಿ, ಅವರ ದೇವರ ಭಕ್ತಿಗೆ ನಾನು ಅವ್ರ ಫ್ಯಾನ್ ಆಗ್ಬಿಟ್ಟಿದ್ದೀನಿ, ಬೇರೆ ಏನೂ ಅಲ್ಲ. ಬಹುಶಃ ಅಂತ ಒಂದು ವ್ಯಕ್ತಿತ್ವ, ಅಂತ ಒಂದು ಸಹೋದರತ್ವ. ಬಹುಶಃ ನೋಡಿ, ನಮ್ದೇ ಯಾವ್ದೋ ಜಾತಿ, ಅವ್ರದೇ ಯಾವ್ದೋ ಜಾತಿ. ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಬುದ್ಧಿ ಯಾವಾಗ್ಲೂ ಜಾತಿ ಹುಟ್ಟುವಾಗ ಅರ್ಜಿ ಹಾಕಿ ಹುಟ್ಟಿರಲ್ಲ, ಬಹುಶಃ ಉಳಿಯೋದು ಒಂದೇ ಪ್ರೀತಿ ಮತ್ತು ವಿಶ್ವಾಸ ಅಂತಕ್ಕಂಥ ಮಾತನ್ನ ಯಾವಾಗ್ಲೂ ಕೂಡ ಮಾತನ್ನ ಹೇಳ್ತಾರೆ. ಅವ್ರು ಅದಕ್ಕೆ ಹೇಳ್ತಿರ್ತಾರೆ ಯಾವಾಗ್ಲೂ, ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಚಟ್ಟ ಕಟ್ಟುತ್ತಾರ, ಸುಟ್ಟು ಹಾಕುತ್ತಾರ ಅಂತಕ್ಕಂಥ ಮಾತು. ಬಹುಶಃ ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ ಅದೆಲ್ಲವನ್ನು ಮೀರಿ ಈ ತಾಲೂಕಿನ ಜನತೆಗೆ ಇನ್ನೂ ಒಳ್ಳೆಯದಾಗಬೇಕು. ಒಳ್ಳೆಯದನ್ನ ಅವರು ಈಗ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ಬಹುಶಃ ಒಂದು ಇದಿತ್ತು, ಫೋನ್ ಎತ್ತಲ್ಲ, ಚಿಕ್ಕನಾಯಕನಹಳ್ಳಿ ಇರಲ್ಲ ಶಾಸಕರು ಅಂತ. ಅದೆಲ್ಲದನ್ನು ಬದಿಗೊತ್ತಿ ಇವತ್ತು ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆ ಯಾವಾಗ್ಲೂ ಶಾಸಕರು ಫೋನ್ ಮಾಡಿದ್ರೆ ನಿರಂತರ ಸಂಪರ್ಕದಲ್ಲಿ ಸಿಗ್ತಾರೆ. ಯಾವುದೇ ಸಂದರ್ಭದಲ್ಲೂ ಹೋಗಿ ಅವರನ್ನ ಭೇಟಿ ಮಾಡ್ಬೋದು. ತಾಲೂಕಿನ ಜನತೆ ಕುಂದು ಕೊರತೆಗಳನ್ನ ತೀನಂ ಶ್ರೀ ಭವನದಲ್ಲಿ ಬಹುಶಃ ಪ್ರತಿ ದಿವಸ ನಾಲ್ಕು ಗಂಟೆಗೆ ಸಮಾರಂಭವನ್ನು ಹಮ್ಮಿಕೊಳ್ತಾರೆ. ಅಲ್ಲೇ ಬಂಪರ್, ಅಲ್ಲೇ ಡ್ರಾ, ಎಲ್ಲ ಅಧಿಕಾರಿಗಳೆಲ್ಲ ಅವ್ರ ಜೊತೆ ಇರ್ತಾರೆ. ಯಾರಿಗೆ ಯಾವ ಕೆಲಸ ಆಗಿಲ್ಲ, ಪಾಣಿ ಆಗಿಲ್ಲ, ಮನೆ ಆಗಿಲ್ಲ, ಅಲ್ಲೇ ಕೂಡ ಕರೆಸಿ ಕೆಲಸವನ್ನ ಮಾಡಿಸಿಕೊಡ್ತಕ್ಕಂಥ ಒಂದು ಔದಾರ್ಯವಾದ ಗುಣ ನಮ್ಮ ಸುರೇಶ್ ಬಾಬುರವ್ರದ್ದು. ಇನ್ನೂ ಕೂಡ ಅವರು ಇದು ಮೂವತ್ತನೇ ವಾರಕ್ಕೆಲ್ಲ ಮುಂದುವರಿತಾ ಇದೆ. ದಿನೇ ದಿನೇ ದಿನ ಇದು ಅಭಿವೃದ್ಧಿಗೊಳ್ತಾ ಇದೆ. ಬಹುಶಃ ಇಂಥ ಕೆಲಸಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ಅವರು ನೀಡಲಿ. ಬಹುಶಃ ಅವರ ಔದಾರ್ಯ, ಅವರ ಒಂದು ಶಾಂತಿ ಇದೆಯಲ್ಲ, ಯಾವಾಗ್ಲೂ ನೋಡಿ, ಯಾವಾಗ್ಲೂ ಸ್ಮೈಲು. ಏನಾರು ಯಾವಾಗ್ಲೂ ಸಿಟ್ಕೊಂಡಿದ್ರೆ ಅಣ್ಣ, ಅದಕ್ಕೆ ಅವ್ರು ಸ್ಮೈಲ್ ರಾಜ ಅಂತಾನೆ ಕರೆಯೋದು ನಾನು. ಯಾವಾಗ್ಲೂ ಸಿಟ್ಕೊಂಡಿಲ್ಲ ಕಣ್ರಿ, ಎಂತ ಸಂದರ್ಭ ಬರ್ಲಿ. ಬಹುಶಃ ಕರೋನಾ ಸಂದರ್ಭದಲ್ಲಿ ಸೋತಿದ್ರು ಅವ್ರು, ದುಡ್ಡೇ ಇಲ್ಲ ಅಂತ ನಾನ್ ನೋಡ್ದಂಗೆ ದುಡ್ಡೇ ಇರ್ಲಿಲ್ಲ. ಬಹುಶಃ ಸುರೇಶ್ ಬಾಬು ಬಹಳಷ್ಟು ಸಂಪಾದನೆ ಮಾಡಿದಾರೆ ಅಂತ ಜನ, ಅವ್ರು ಏನಾದ್ರೂ ಸಂಪಾದನೆ ಮಾಡಿದ್ರೆ ನನ್ನಂಗೆ ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿದ್ರೆ ಬಿಟ್ರೆ ದುಡ್ಡು ಹಣ ಬಂಗಲೆಯನ್ನ ಯಾವ್ದು ಸಂಪಾದನೆ ಮಾಡಿಲ್ಲ ಅಂತಕ್ಕಂಥದ್ದು.
ಅವ್ರು ಯಾವಾಗ್ಲೂ ನಾನು ಮೊನ್ನೆ ಹೇಳ್ದೆ ಅವ್ರಿಗೆ, ಹೇಳ್ತಾ ಇದ್ರು, ಬುದ್ಧಿ ನಾನು ಶೆಟ್ರು ಮನೆ ಬಾಡಿಗೆ ತಗೊಂಡು ಬಗ್ಳದ ಮನೆಯಲ್ಲಿದ್ದೆ, ನನ್ನ ಹೆಂಡತಿ ನನಗೆ ಸಾಥ್ ಕೊಟ್ರು, ಬನ್ನಿ ನನ್ನ ಜೊತೆ ಸಾಕು. ಅವ್ರ ಅಣ್ಣ ತಮ್ಮಗಳ ಭಾಗ ಯಾವುದನ್ನೂ ತಗೊಂಡಿಲ್ಲ ಅವರು. ಅಂತ ಒಂದು ಔದಾರ್ಯ ಗುಣ ಅವ್ರದ್ದು.